yellapura ತಾಲೂಕಿನ ಗುಳ್ಳಾಪುರದಲ್ಲಿರುವ ಕೆಪಿಟಿಸಿಎಲ್ ಗ್ರಿಡ್ನಿಂದ ನಲವತ್ತಕ್ಕೂ ಹೆಚ್ಚು ಗ್ರಾಮಗಳಿಗೆ ಸಮರ್ಪಕವಾಗಿ ವಿದ್ಯುತ್ ಪೂರೈಕೆ ಮಾಡುವಂತೆ ಆಗ್ರಹಿಸಿ ಬೃಹತ್ ಪ್ರತಿಭಟನೆ ನಡೆಸಲಾಯಿತು.
yellapura ತಾಲೂಕಿನ ಗುಳ್ಳಾಪುರದಲ್ಲಿರುವ ಕೆಪಿಟಿಸಿಎಲ್ ಗ್ರಿಡ್ನಿಂದ ಇಡಗುಂದಿ, ಸುಂಕಸಾಳ, ಡೋಂಗ್ರಿ, ಮಾವಿನಮನೆ ಗ್ರಾಮ ಪಂಚಾಯಿತಿಗಳ ನಲವತ್ತಕ್ಕೂ ಹೆಚ್ಚು ಗ್ರಾಮಗಳಿಗೆ ಸಮರ್ಪಕವಾಗಿ ವಿದ್ಯುತ್ ಪೂರೈಕೆಯಾಗುತ್ತಿಲ್ಲ. ಈ ಗ್ರಾಮಗಳಿಗೆ ವಿದ್ಯುತ್ ಸರಬರಾಜಿನಲ್ಲಿ ಅಸ್ತವ್ಯಸ್ತವಾಗಿದ್ದು ಸರಿಯಾಗಿ ವಿದ್ಯುತ್ ಪೂರೈಕೆ ಮಾಡಬೇಕು ಎಂದು ಆಗ್ರಹಿಸಿ ತಾಲೂಕಿನ ಗುಳ್ಳಾಪುರದಲ್ಲಿ ಸಾರ್ವಜನಿಕರು ಬೃಹತ್ ಪ್ರತಿಭಟನೆ ನಡೆಸಿದರು.
ಜನರು ಅಕ್ಕೂರಲ್ಲಿಂದ ಇದ್ದದ್ದೇನಂತಂದ್ರೆ ನಮ್ಮ ಸೆಕ್ಷನ್ ಆಫೀಸರ್ ಸರಿಯಾಗಿ ಕಾರ್ಯನಿರ್ವಹಿಸಿಲ್ಲ ಅನ್ನೋದ್ರ ಬಗ್ಗೆ. ಆಮೇಲೆ ಆಗೋಕೆ ಪೂರ್ವದಲ್ಲಿ ನಿಮ್ದು ಅಂಕೋಲ ಅಂಕೋಲ ಗ್ರಾಮದ ಸುಂಕಸಾಳ ಪಂಚಾಯತ್ ಆ, ಈ ಎಮರ್ಜೆನ್ಸಿ ಪ್ರಿಪೇರ್ಡ್ನೆಸ್ ಅಂತ ಹೇಳ್ಬಿಟ್ಟು ಯಾವುದೇ ಒಂದು ಮೀಟಿಂಗ್ ಗಳನ್ನ ಕರೆದ್ಬಿಟ್ಟು ಪಂಚಾಯತ್ ಜೊತೆ ಚರ್ಚೆ ಮಾಡಿ ನಮಗೆ ಇಲ್ಲಿ ಲೋಕಲ್ ಆಗಿ ಏನು ಸಹಾಯ ಬೇಕಾಗ್ತದೆ, ಆಮೇಲೆ ನಾವು ಏನು ಕ್ರಮವನ್ನು ತೆಗೆದುಕೊಂಡಿದೀವಿ. ನಮಗೆ ಆ, ಈ ಗಿಡಗಳಲ್ಲಿ ಕೆಲವೊಮ್ಮೆ ಏನಾಗತ್ತೆ ಅಂತಂದ್ರೆ, ನಾನು ಕೇಳಿದ ಕೆಲವೊಂದು ಸಮಸ್ಯೆಗಳ ಬಗ್ಗೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಗಿಡಗಳನ್ನ ಕಡಿಲಿಕ್ಕೆ ಕೊಡುವುದಿಲ್ಲ ಅಂತ. ಸೊ ಆ ತರ ಇದ್ದಾಗ ನೀವು ಅಲ್ಲಿ ಲೋಕಲ್ ಯಾರು ಇರ್ತಾರಲ್ಲ ಅವರಿಗೆ ಬಂದು ಕೇಳಿ ಆ ಸಮಸ್ಯೆಗಳನ್ನ ಬಗೆಹರಿಸಿ ಅವ್ರ ಹತ್ರ ಕೂತ್ಕೊಂಡ್ಬಿಟ್ಟು ಮಾಡುವಂತದ್ದು ಮಾಡ್ಬೇಕಾಗ್ತದೆ ಅದು.
ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಕೆಪಿಟಿಸಿಎಲ್ ಹಿರಿಯ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು. ನೂರಾರು ಜನರು ಈ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು.
ಹೇಳುವಂತದ್ದನ್ನ ನೀವು ನೋಡದೆ ಇದ್ರೆ, ನೀವು ಯಾರೋ ಒಬ್ರು ಹೇಳ್ತಾರೆ ಅಥವಾ ನೀವು ಇವರನ್ನ ನೇಮಕ ಮಾಡಿ ಅಂತ ಹೇಳಿ ನಿಮ್ಗೊಂದಷ್ಟು ಲೆಟರ್ ಬರ್ತವೆ. ಆ ಲೆಟರ್ ಪ್ರಕಾರ ಹಚ್ಕೊಂಡ್ರೆ ಗ್ರಿಡ್ ಇದೇ ತರ ಕರೆಂಟ್ ಇರೋದು. ಆ ಕಾರಣಕ್ಕೆ ಅವರಿಗೇನು ನೀವು ಟ್ರೈನಿಂಗ್ ಕೊಡ್ತೀರೋ ಅಥವಾ ಅವ್ರ ಹತ್ರ ಕೆಲಸ ಯಾವ ರೀತಿ ಮಾಡಿಸ್ತೀರೋ ಗೊತ್ತಿಲ್ಲ. ನೀವು ಇಲ್ಲಿ ಈಗಾಗ್ಲೇ ನಾವೆಲ್ಲ ಒಂದಷ್ಟು ಜನ ಮಾತಾಡ್ಕೊಂಡ್ವಿ, ಇಲ್ಲ ಬಂದ ತುಂಬಾ ಒಳ್ಳೆ ಸಾಹೇಬ್ರು ಎಲ್ಲ ಆಯ್ತು ಅಂತ ಹೇಳಿದ್ದಾರೆ ಅಂತ ಹೇಳಿ. ನೀವು ಆಯ್ತು ಅಂತ ಹೇಳಿದ್ರೆ ನಾವು ಸುಮ್ಮನೆ ಒಳ್ಳೆಯದು. ನಮಗೆ ನೀವು ಎಷ್ಟು ದಿನದ ಒಳಗಡೆ ಇದೆಲ್ಲ ಸಮಸ್ಯೆಗಳನ್ನ ಬಗೆಹರಿಸ್ಕೊಡ್ತೀವಿ.
G N Bhat Tattigadde, Nudisiri news, Yellapur.